ಹಲೋ, ನಮಸ್ತೆ, welcome back to my channel. So ಇವತ್ತು 28ನೇ ತಾರೀಕು ಸಂಡೇ. ಸೊ ನನ್ನ ಫ್ರೆಂಡ್ ಬ್ಯಾಂಗ್ಳೂರಿಂದ ಬಂದಿದ್ದರು. ಆನ್ the way ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಸಿಗು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಉಜಿರೆಗೆ ಹೊರಟಿದ್ದೇನೆ. ಆ್ಯಂಡ್ ಅವಳಿಗೋಸ್ಕರ, ಅವಳಿಗೆ ತುಂಬ ಇಷ್ಟ ನಮ್ಮ ಊರು ಮಲ್ಲಿಗೆ ಅಂದರೆ. ಸೊ ಹಾಗಾಗಿ ಒಂದು ಚೆಂಡು ಮಲ್ಲಿಗೆ ತೊಗೊಂಡೆ, ತುಂಬ ಮೊಗ್ಗಿರೋದನ್ನ ತೊಗೊಂಡೆ. ನೆಕ್ಸ್ಟ್ ಡೇ ಅವಳಿಗೆ ಮುಡ್ಕೋಬಹುದಲ್ಲ ಅಂತೇಳಿ. ಆ್ಯಂಡ್ ಅವಳ ಮಗಳಿಗೆ ಮತ್ತು ಮಗನಿಗೆ ಡೈರಿ ಮಿಲ್ಕ್ ತೊಗೊಂಡಿದ್ದೆ ಅಷ್ಟೇ, ಬೇರೆ ಏನು ತೊಗೊಟ್ಟಿಲ್ಲ ನಾನು. ಆ್ಯಂಡ್ ಅವರಿಗೆ ನಾನು ವೆಯ್ಟ್ ಮಾಡ್ತಾಯಿದ್ದೆ ದ್ವಾರದ ಹತ್ರ, ಉಜಿರೆ ದ್ವಾರದ ಹತ್ರ ವೆಯ್ಟ್ ಮಾಡ್ತಾಯಿದ್ದೆ ನಾನು ಅವರಿಗೆ. ಸೊ ಯಾ,
ಸೊ ಹೋಗಿ ಬಂದೆ ನಾನು, 3:30 ಆಯಿತು. ಆ ಶೆಕೆಗೆ ಸ್ಟಿಕ್ಕರ್ ಬೇರೆ ಹೋಗಿದೆ ನಂದು. ಆ್ಯಂಡ್ ಅಲ್ಲೆಲ್ಲೂ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅವ್ರದ್ದು ತೋರ್ಸೋಕ್ಕಾಗಿಲ್ಲ. Because ಸಿಕ್ಕಿದ್ದು ಒಂದು ಸ್ವಲ್ಪ ಒಂದು 5 to 10 minutes ಅಷ್ಟೇ. ಹೋಗಿ ಜ್ಯೂಸ್ ಕುಡಿದ್ವಿ ಆ್ಯಂಡ್ ಫ್ರೂಟ್ಸ್ ಎಲ್ಲ ತೆಗೆದು ಕೊಟ್ಟರು ನನಗೆ ಮನೆಗೆ. ಆ್ಯಂಡ್ ಜ್ಯೂಸ್ ಇದ್ದು ಅಷ್ಟೇ, ಜ್ಯೂಸ್ ಎಲ್ಲ ಕುಡಿದು ಹೋದ್ವಿ. ನೋಡಿ, ಅವಳು ನಮ್ಗೆ ಕೊಟ್ಟದ್ದು ಫ್ರೂಟ್ಸ್ ಎಲ್ಲ ಎಷ್ಟು ಬಗ್ಗೆ. ಆ್ಯಂಡ್ ಅವ್ರು ಇವತ್ತೇ ಹೋಗುವವರು ಬೆಂಗಳೂರಿಗೆ. ಸೊ ಹಾಗೆ ಆನ್ the way ಹೋಗ್ಬೇಕಾದ್ರೆ ಸಿಗು ಅಂತ ಹೇಳಿದ್ಲಲ್ಲ, ಸೊ ಹಾಗೆ ಮೀಟ್ ಆದಷ್ಟೇ ನನಗೆ ಅವ್ರದ್ದು. ಇವಾಗ ಅಂದ್ಕೊಂಡು ಹೋಗಿದ್ದು ಮನೆಯಿಂದ, ಹೋಗಬೇಕಾದ್ರೆ ಶೂಟ್ ಮಾಡಬೇಕು, ಎಕ್ಸ್ಪ್ರೆಷನ್ ನೋಡಬೇಕು ಅವಳದನ್ನು. But ಎಂತ ಲೋ ಬ್ಯಾಟ್ರಿ, ಬಟ್ ಯಾವುದು ಎಂತ ಯಾವುದು ಕೂಡ ಮಾಡಲಿಲ್ಲ ನಾನು, ಹಾಗೆ ಬಂದೆ. ಆ್ಯಂಡ್ ಅವರು ಹೋದರು ಜ್ಯೂಸ್ ಕುಡಿದು. ಅವ್ರದ್ದು ಫ್ಯಾಮಿಲಿಯಲ್ಲೇ ಇತ್ತು, ಫ್ಯಾಮಿಲಿ ತುಂಬ ಜನ ಇದ್ದರು, ಒಂದು 8-9 ಜನ, 10 ಜನ ಏನೋ ಇದ್ದರು, ಎರಡು ಕಾರಲ್ಲಿದ್ದರು ಅವರು. ಸೊ ಇವತ್ತು ಧರ್ಮಸ್ಥಳ ಆಗಿ ಮತ್ತೆ ಹೋಗ್ತಾರಂತೆ ಬೆಂಗಳೂರಿಗೇನೆ. ಸೊ ಅವಳಿಗೆ ಮಂಗಳೂರು ಮಲ್ಲಿಗೆ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದೊಂದು ತೊಕ್ಕೊಟ್ಟೆ ನಾನು. ಆ್ಯಂಡ್ ಅವರ ಮಕ್ಕಳಿಗೆ ಏನು ತೊಗೊಡೋಕ್ಕಾಗಲಿಲ್ಲ ನನಗೆ, because ಅವರು ಅದೇ ಅರ್ಜೆಂಟಲ್ಲಿದ್ದರಲ್ಲ, ಮತ್ತು ಅಲ್ಲಿ ತುಂಬ ಹೊತ್ತು ಪಾರ್ಕಿಂಗ್ ಮಾಡಲಿಕ್ಕೆ ಹೋಗೋಲ್ಲ ಗಾಡಿ. ಸೊ ಹಾಗಾಗಿ ಮೀಟ್ ಆಗಿದ್ದೆ ನನಗೆ ತುಂಬ ದೊಡ್ಡ ಖುಷಿ. ಅವಳು ಒಂಥರ ಫ್ಯಾಮಿಲಿ ಇದ್ದಾಗೆ ನನಗೆ, ಅವಳು ಒಂಥರ ನನಗೆ ಫ್ಯಾಮಿಲಿ ಇದ್ದಾಗೆ. ಸೊ ನನ್ನ ಫಸ್ಟ್ ವೆಡ್ಡಿಂಗ್ ಇನ್ವಿಟೇಷನ್ ಕೂಡ ನಾನು ಅವಳಿಗೇ ಕೊಟ್ಟಿದ್ದು. ಆ್ಯಂಡ್ ಇನ್ವಿಟೇಷನ್ ಕೊಟ್ಟಿದ್ದಕ್ಕೆ ಒಂದು ಬೆಲೆ ಕೊಟ್ಟು ಪಾಪ ಅಷ್ಟು ಬ್ಯುಸಿ ಇದ್ದರು ಬಂದು ಹೋಗಿದ್ರು ಅವರು. ಮೆಹಂದಿ ಡೇನೇ ಬಂದರು, ಅವತ್ತೇ ನೈಟ್ ಹೋಗಿದ್ರು ಅವರು. ಸೊ ಫ್ಯಾಮಿಲಿ ಥರ ಅಲ್ಲ, ಫ್ಯಾಮಿಲಿನೇ. ನೆಕ್ಸ್ಟ್ ಯಾವತ್ತಾದರೂ ಬಂದಾಗ ನಾನು ಅವಳದು ವೀಡಿಯೋ ಮಾಡ್ತೇನೆ. ಆ್ಯಂಡ್ ನೋಡಿರ್ಬೋದು ನಂದು ಮೆಹಂದಿ ವ್ಲಾಗಲ್ಲೆಲ್ಲ ಇದೆ. ಸೊ ಅವರೇ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಸೊ ಅಷ್ಟೇ, ಹೋಗಿ ಬಂದೆ ನಾನು. ಇನ್ನು ಡ್ರೆಸ್ ಚೇಂಜ್ ಮಾಡಬೇಕು. ಖುಷಿ ಆಯಿತು ನನಗೆ ನರ್ವಸು ಆಗ್ತಿತ್ತು, ಮತ್ತು ಎಂತ ಅಂದರೆ ಆ ಎಕ್ಸೈಟ್ಮೆಂಟಲ್ಲಿ ನನಗೆ ಶೂಟ್ ಮಾಡಲಿಕ್ಕೆ ನೆನಪಾಗಿಲ್ಲ. ಸೊ ಬೇಡ ಬೇಡ ಅಂದೆ ನಾನು, ಬಟ್ ಆದರೂ ಫ್ರೂಟ್ಸ್ ಎಲ್ಲ ತುಂಬ ತೊಗೊಟ್ಟೋಗಿದ್ದಾಳೆ. ಸೊ ಅಷ್ಟೊಂದು ಬನಾನ ತಿಂತೀನಿ ನಾನು. ಆಮೇಲೆ ಕಬ್ಬಿನ ಹಾಲು ಕುಡಿದ್ವಿ, ಚೆನ್ನಾಗಿತ್ತು ಇದು ಶೆಕೆಗೆ. ಮಾರ್ಕೆಟ್ಗೆ ಹೋಗಿ ಚಿಕನ್ ಕೂಡ ತೊಗೊಂಡು ಬಂದೆ ನಾನು, ಸಂಜೆಗೆ ಚಿಕನ್ ಬೇಕಲ್ಲ. ಸೊ ನಾನು ಒಳಗಡೆ ಹೋಗಿಲ್ಲ, ಹೊರಗಡೆನೆ ಕೂತಿದ್ದೇನೆ. ಬಂದಿದ್ದಷ್ಟೇ ಜಸ್ಟ್. ಅವ್ರು ಆ ಕಡೆ ಹೋದ್ರು, ನಾನು ಈ ಕಡೆ ಬಂದೆ. ಬೇಜಾರು, ಶೂಟ್ ಮಾಡಲಿಕ್ಕೆ ಆಗಿಲ್ಲ ಅವ್ರದ್ದು, ಅವ್ರನ್ನ ತೋರ್ಸೋಕ್ಕಾಗಿಲ್ಲ ಅಂತೇಳಿ.
ನೋಡುವ, ಇನ್ನು 2-3 ಮಂತಾ ಅಥವಾ ನೆಕ್ಸ್ಟ್ ಮಂತ್ ಏನೋ ಹೇಳಿದ್ದು ಬರಲಿಕ್ಕಿದೆ ಅಂತ, ಆವಾಗ ಬರ್ತೇನೆ ಅಂತ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಸ್ಟಿಲ್ ನೆಕ್ಸ್ಟ್ ಯಾವತ್ತಾದರೂ ಹೋದಾಗ, ನಾನು ಹೋದಾಗ, ತವಳು ಬಂದಾಗ ಡೆಫಿನೆಟ್ಲಿ ತೋರಿಸ್ತಾನೆ. ಸೊ ಅವ್ರು ಬಂದಿದ್ದೇ ನಂಗೊಂದು ದೊಡ್ಡ ಖುಷಿ. ಅಣ್ಣನ ಜೊತೆ ಮಾತಾಡಿದೆ, ಅವರ ಮಗ ಮಗಳು ಆ್ಯಂಡ್ ಫ್ಯಾಮಿಲಿ ಎಲ್ಲರೂ ಮಾತಾಡಿದ್ದು ತುಂಬ ಚೆನ್ನಾಗಿ. ಆ್ಯಂಡ್ ಇದು ಡ್ರೆಸ್ ಚೇಂಜ್ ಮಾಡಿ ನಾನು ಸ್ವಲ್ಪ ಹೊತ್ತು ಮಲ್ಕೋತೇನೆ. ನನಗೆ ಎಂತ ಗೊತ್ತಿಲ್ಲ, ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗಿದೆ. ಎಷ್ಟು ಸೆಕೆ ಅಂದರೆ ಇಲ್ಲಿಂದ ಮನೆಯಿಂದ ಹೋಗಬೇಕಾದ್ರೆ ಇಟ್ಕೊಂಡಿರೋ ಸ್ಟಿಕ್ಕರ್ ಸಮೇತ ಬಿದ್ದು ಹೋಗಿದೆ, ಅಷ್ಟು ಸೆಕೆ. ಏನೋ ಒಂಥರ ಲಾಸ್ಟ್ ಮೂಮೆಂಟಲ್ಲಿ ಅವಳು ಲೈಕ್ ಕಾರಿಂದ ನೋಡಿದ್ಲಲ್ಲ, ಅದೊಂಥರ ಹಾರ್ಟಿಗೆ ಟಚ್ ಆಯ್ತು ನನಗೆ. ಸೊ ಅವರಿಗೊಂದು ನೋಡಿ, ಇಲ್ಲಿವರೆಗೂ ಬಂದು ನನ್ನ ಮೀಟಾಗಿ ಅಟ್ಲೀಸ್ಟ್ ಜಸ್ಟ್ ಒಂದು 5 ಮಿನಿಟ್ಸ್ ಅದು ಮಾತಾಡಿ ಹೋಗಬೇಕು ಅಂತ ಅನ್ನಿಸ್ತಲ್ಲ, ಅದೇ ಒಂದು ಪ್ರೀತಿ, ಅದೇ ನನಗೆ ಬೇಕಾಗಿರೋದು. ಸೊ ಅಂದರೆ ಅವ್ರು ನಿನ್ನೆ ಮಲ್ಪೆಲಿ ಸ್ಟೇ ಆಗೋದಿಲ್ಲಂದರೆ ನಮ್ಮ ಮನೆಯಲ್ಲೇ ಬಂದು ಸ್ಟೇ ಆಗ್ತಿದ್ರಂತೆ. ಬಟ್ ಅಲ್ಲಿ ಬೀಚಲ್ಲೆಲ್ಲ ಲೇಟ್ ಆಯಿತು ಅಂತೇಳಿ ಅಲ್ಲೇ ಸ್ಟೇ ಆದ್ರಂತೆ. ಸೊ ಆಲ್ರೆಡಿ ಬಂದು 3 ಡೇಸ್ ಆಯ್ತಲ್ಲ, ಹಾಗಾಗಿ ಇವತ್ತು ಧರ್ಮಸ್ಥಳ ವಿಸಿಟ್ ಮಾಡಿ ಮತ್ತೆ ರಿಟರ್ನ್ ಬೆಂಗಳೂರಿಗೆ ಅಂತ ಹೇಳಿದರು. ಏನೋ ಒಂಥರ ಖುಷಿ ಆಯಿತು ನನಗೆ ಅದು ಮೀಟ್ ಆಗಿದ್ದು. ಬಟ್ ಒಂದೇ ಬೇಜಾರು, ಶೂಟ್ ಮಾಡಲಿಕ್ಕಾಗಿಲ್ಲ ಅಂತ. It's okay, ಆಗೋದೆಲ್ಲ ಒಳ್ಳೆಯದಕ್ಕೆ. ಆ್ಯಂಡ್ ನಾನು ಬೆಂಗಳೂರಲ್ಲಿ ಇರಬೇಕಾದ್ರೆ ಸೇಫ್ಟಿಯಾಗಿ ಲೈಕ್ ತುಂಬ ಕೇರ್ ಮಾಡಿ ನೋಡ್ಕೊಂಡಿದ್ದಾಳೆ ನನ್ನ. ಆ್ಯಂಡ್ ಸ್ವಲ್ಪನೂ ಹಾಳಾಗದೆ ಕರೆಕ್ಟಾಗಿದ್ದೆ ಅನ್ನೋದಕ್ಕೆ ರೀಸನ್ನೇ ಅವಳು. ಸೊ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಅವಳು, ಮಗಳ ಥರನೇ ಅವ್ರ ಮನೇಲಿ ಇದ್ಕೊಂಡು ಆ್ಯಂಡ್ ಹೋಗ್ತಾ ಬರ್ತಾ ಎಲ್ಲ. ಸೊ ಅದನ್ನ ಯಾವತ್ತೂ ಮರೀಲಿಕ್ಕಿಲ್ಲ ನನ್ನ ಲೈಫ್ ಲಾಂಗ್, ಯಾವಾಗಲೂ ನೆನಪಿರುತ್ತೆ. ಸೊ ಅದೇ ಒಂದು ಕಾರಣಕ್ಕೇ ನಾನು ಅಷ್ಟೊಂದು ಮನಸ್ಸಲ್ಲಿ ಅವ್ರ ಮೇಲೆ ಪ್ರೀತಿ ಇದ್ದಿದ್ದಕ್ಕೇ ನನ್ನ ಫಸ್ಟ್ ಇನ್ವಿಟೇಷನ್ ನಾನು ಅವರಿಗೆ ಕೊಟ್ಟಿದ್ದು, ಅಷ್ಟು ದೂರ ಹೋಗಿ. ಸೊ ಅವರು ಬಂದಿದ್ದಾರೆ, ಅದಕ್ಕೆ ಬೆಲೆ ಕೊಟ್ಟು. ಅಷ್ಟೇ. ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಸೊ ನನಗೆ ಇನ್ನೊಂದು ಹೇಳಬೇಕು, ನನಗೆ ನನ್ನ ಸ್ಮಾಲ್ ಬ್ರದರ್ ಮೊಬೈಲ್ ಕೊಟ್ಟಿದ್ದಾನೆ, ಒಂದು ಹಳೆಯ ಮೊಬೈಲು, ಹೊಸ ಮೊಬೈಲ್ ತೊಗೊಂಡಿದ್ದಾನೆ ಅವನು. ಸೊ ಹಾಗಾಗಿ ಹಳೆ ಮೊಬೈಲ್ ನಂಗೆ ಕೊಟ್ಟು ಹೋಗಿದ್ದಾನೆ. ಸೊ ಆ ಮೊಬೈಲ್ನ ತೋರಿಸ್ತೇನೆ ನಾನು ನಾಳೆ ವ್ಲಾಗಲ್ಲಿ. ಓಕೆ, ನಾನು ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಸೊ ಇವಾಗ bye. Morning, welcome back. So ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯಿತು, ಬಿಸಿನೀರು ಕುಡಿದು ಬ್ರೇಕ್ಫಾಸ್ಟ್ ಮಾಡಿ ಹೊರಗಡೆ ಕೂತ್ಕೊಂಡಿದ್ದೇನೆ ನಾನು. ಒಬ್ಬ ಅಣ್ಣ ಹೋಗಿದ್ದಾನೆ, ಸ್ಮಾಲ್ ಬ್ರದರ್ ಒಬ್ಬ ಇದ್ದಾನೆ. ಸೊ ಅವನು ಹೋದ ನಂತರ ನಾನು ಕಲ್ಲಡ್ಕಕ್ಕೆ ಹೋಗೋದು. And for the first time ನಾನು ಕಂಟಿನ್ಯೂಸ್ ಆಗಿ 2 ವೀಕ್ ಅಮ್ಮನ ಮನೇಲಿ, 1 ವರ್ಷ ಆಯಿತು ನಂಗೆ ಮ್ಯಾರೇಜ್ ಆಗಿ, ಫಸ್ಟ್ ಟೈಮ್ ನಾನು ಇಷ್ಟು ದಿವಸ ಕಂಟಿನ್ಯೂ ಆಗಿ ಕೂತಿದ್ದು.
ಬಂದರೆ ಇವತ್ತಿಲ್ಲ, ಇವತ್ತು ಬಂದರೆ ನಾಳೆ ಹೋಗ್ತಿದ್ದೆ, ಇಲ್ಲ 1 ಆರ್ 2 ಡೇಸ್ ಕೂತು ಹೋಗ್ತಿದ್ದೆ ಅಷ್ಟೇ. ಸೊ ಫಸ್ಟ್ ಟೈಮ್ ಕಂಟಿನ್ಯೂಸ್ ಆಗಿ 2 ವೀಕ್ ಎಲ್ಲ, ನಾಳ್ದು ಸಂಡೇಗೆ 2 ವೀಕ್ ಆಗ್ತದೆ ಬಂದು. ಸೊ ಯಾ, ಅಣ್ಣನವ್ರು ಇದ್ದಾರೆ ಅಂತ ಕೂತೆ ಅಷ್ಟೇ, ಇಲ್ಲದಿದ್ದರೆ ಕೂರ್ತಿರಲಿಲ್ಲ. ಸೊ ಕೈ ನೋವು ಇರಬೇಕಾದ್ರೆ 1 ಮಂತ್ ಕೂತಿದ್ದೆ ಅಮ್ಮನ ಮನೆಯಲ್ಲಿ, ಅದು ಬಿಟ್ಟರೆ ಹೀಗೆ ಬಂದು ಹೋಗೋದಷ್ಟೇ. ಸೊ ಫಸ್ಟ್ ಟೈಮ್ ಕಂಟಿನ್ಯೂಸ್ ಆಗಿ ಕೂತಿದ್ದು 2 ವೀಕ್ಸ್. ಆ್ಯಂಡ್ ನನ್ನ ಸ್ಮಾಲ್ ಬ್ರದರ್ ಹೋಗಬೇಕಾದ್ರೆ ನನಗೆ ಒಂದು ಮೊಬೈಲ್ ಕೊಟ್ಟು ಹೋಗಿದ್ದಾನೆ. ಸೊ ವಿವೋ ಈ ಮೊಬೈಲ್. ಸೊ ಅವನೊಂದು ಹೊಸ ಮೊಬೈಲ್ ತೊಗೊಂಡಿದ್ದಾನೆ. 2 ವೀಕ್ ಬಿಫೋರ್ ಅವನೊಂದು ಹೊಸ ಮೊಬೈಲ್ ತೊಗೊಂಡಿದ್ದಾನೆ, ಅದು ಕೂಡ ವಿವೋನೇ. ಸೊ ಹಳೆ ಮೊಬೈಲ್ ನೀನು ಊರಿಗೆ ಬರಬೇಕಾದ್ರೆ ನಂಗೆ ಕೊಡು ಅಂತ ಹೇಳಿದ್ದೆ ನಾನು. ಸೊ ಹಾಗೆ ಕೊಟ್ಟು ಹೋಗಿದ್ದಾನೆ. ಅದರಲ್ಲಿ ತುಂಬ ಸ್ಪೇಸ್ ಇದೆ, ಎಷ್ಟು ಸ್ಪೇಸ್ ಇದೆ ಅದೆಲ್ಲ ನನಗೆ ಐಡಿಯಾ ಇಲ್ಲ. ಸೊ ನೋಡಬೇಕು. ಇದರಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಎಲ್ಲ ಆಗುತ್ತೆ. ಮತ್ತು ಈ ಪ್ರಾಬ್ಲಮ್ ಆದಾಗ ಮತ್ತು ಚಾರ್ಜ್ ಇಲ್ಲದಾಗ ಈ ಮೊಬೈಲಲ್ಲಿ ವ್ಲಾಗ್ ಮಾಡ್ಬೋದಲ್ಲ. ಸೊ ನಾನಿನ್ನೂ ನೋಡಿಲ್ಲ, ಚೆಕ್ ಮಾಡಿಲ್ಲ ಕ್ಲಾರಿಟಿ ಹೇಗಿದೆ ಅಂತೇಳಿ. ಸ್ವಲ್ಪ ಗ್ಲಾಸ್ ಮೇಲಿದ್ದು ಹೊಡೆದೋಗಿದೆ, ಅದನ್ನು ಸ್ವಲ್ಪ ಚೇಂಜ್ ಮಾಡಿಸ್ತೇನೆ ನಾನು. ಸೊ ಇದು ವಿವೋ ವಿವೋ ವಿವೋ. ಸೊ ನಾನು ಹೇಳಿದೆ ನಿಂಗೆ ಅರ್ಜೆಂಟ್ ಇದ್ದರೆ, ಅಂದರೆ ಲೈಕ್ ಏನಾದರೂ ಅಮೌಂಟ್ ಆ ಥರ ಪ್ರಾಬ್ಲಮ್ ಇದ್ದರೆ ಇದು ಸೇಲ್ ಮಾಡು ಅಂತ. ಬಟ್ ನಾನು ಫಸ್ಟ್ ಕೇಳಿದೆ ಅಲ್ಲ, ಹಾಗಾಗಿ ನನಗೆ ಇಟ್ಟೋಗಿದ್ದಾನೆ. ಸೊ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಇದರಲ್ಲಿ ವ್ಲಾಗ್ ಮಾಡಿದಾಗ ನಾನು ಹೇಳ್ತೇನೆ. ಸೊ ಯಾ, ಗುಮಾನಿಂಗಳು ಗುಮಾನಿಂಗ್. ನಾನು ಎಲ್ಲ ಹೋಗ್ತೇನೆ ಅಲ್ಲೆಲ್ಲ ಬರುತ್ತೆ ಇದು. ಸೊ ನಾನು ತಾಚಿ ಮಾಡಿ ನೀನಿಲ್ಲಿ, ನಾನು ಗೋಡ್ರೇಜ್ ಸ್ವಲ್ಪ ಕ್ಲೀನ್ ಮಾಡಬೇಕು ನಂದು. ನೋಡಿ ಹಾಗಾಗೆ ಇದೆ ಎಲ್ಲ. ಸಿ ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗ್ತೇನೆ ನಾನು. ಬರಬೇಕಾದ್ರೆ ಎಲ್ಲ ಹೀಗಿರುತ್ತೆ ನೋಡಿ, ಫುಲ್ಲು ಇದ್ರ ಥರ ಆಗಿದೆ. ನಾನಿಲ್ಲಿ ಮನೆಗೆ, ಅಮ್ಮನ ಮನೆಗೆ ಬರಬೇಕಾದ್ರೆ ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗೋದು, ಮತ್ತೆ ಬರಬೇಕಾದ್ರೆ ನೋಡಿ ಹೀಗೆಲ್ಲ ಆಗಿರ್ತದೆ. ಸೊ ಅಮ್ಮ ಏನಂದರೆ ಏನಾದರೂ ಒಂದು ಇಟ್ಟರೆ ರಪ್ಪ ಅದನ್ನ ಎಳಿತಾರೆ, ಅದು ಬಿದ್ದಾದ ನಂತರ ಮರ್ಚಿ ಮತ್ತೆ ಇಡಲ್ಲ, ಹಾಗೆ ಇಟ್ಟಿರ್ತಾರೆ. ಸೊ ಅದನ್ನ ಇವಾಗ ಕ್ಲೀನ್ ಮಾಡ್ಬೇಕು ನಾನು. ಸೊ ನೋಡಿ ಅಲ್ಲಿ ಹೋಗಿ ಮಲ್ಕೊಳ್ತು. ಅದಕ್ಕೆ ಬೆಡ್ ಮೇಲೇ ಮಲ್ಕೋಬೇಕು, ಇಲ್ಲ ಯಾರಾದರೂ ಕೆಳಗೆ ಮಲಗಿದರೆ ಅವ್ರ ಜೊತೆ ಹೋಗಿ ಮಲ್ಕೋಬೇಕು. ಅಲ್ಲೇನಾ? ಅಲ್ಲೇನ ಚಿನ್ನುಮರಿ? ಓಯ್ ಇಲ್ಲಿ ನೋಡು. ಹಲೋ, ಎಕ್ಸ್ಕ್ಯೂಸ್ ಮೀ. ಮೂಲ ತೂಲ ಮೂಲ ತುಲ ಮೂಲ ತುಲ. ಯಾಕೆ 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 ಯಾಕೆ?
ಆಯ್ತಪ್ಪ, ನೀ ಮಲ್ಕೋ. ಸೊ ನಾನು ಫಸ್ಟ್ ಇದು ಕ್ಲೀನ್ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೇನೆ. ಓಕೆ, ಕ್ಲೀನ್ ಮಾಡೋದು ವೀಡಿಯೋ ಮಾಡಲ್ಲ, because ಕೆಲಸ ಮಾಡೋದನ್ನ ಜಾಸ್ತಿ ತೋರಿಸಿದ್ರು ಅದು ಬೋರ್ ಆಗುತ್ತೆ ವ್ಲಾಗ್. ಸೊ ಹಾಗಾಗಿ ಇದು ನಾನು ದೀಪಾವಳಿಗೆ ತೊಗೊಂಡಿರೋ ಸಾರಿ. ಆ್ಯಕ್ಚುಲಿ ದೀಪಾವಳಿಗೆ ಕಲ್ಲಡ್ಕ ಮನೆಯವರಿಗೆಲ್ಲ ನಾನು ಗಿಫ್ಟ್ ತೊಗೊಂಡಿದ್ದೆ ಅಂತ ಹಬ್ಬಕ್ಕೆ. ಬಟ್ ಆ ಟೈಮಲ್ಲಿ ಅಕ್ಕ ಡೆಲಿವರಿ ಇದ್ರಲ್ವ, ಸೊ ನನಗಿದು ಗೊಂಬೆ ಗುಡಿಸಿದ್ರಿ ಸಾರಿನ ಅಲ್ಲಿ ಉಜಿರೆ ದುರ್ಗದಲ್ಲಿ. ಸೊ ನಂಗೆ ಇದು ನೋಡಿ ತುಂಬ ಇಷ್ಟ ಆಯಿತು. ಇದನ್ನ ಇವಾಗ ಇದರದ್ದೇ ಬ್ಲೌಸ್ ಇಲ್ಲ, ಇದಕ್ಕೆ ವೈಟ್ ಬ್ಲೌಸ್ ತೊಗೊಂಡು ಹೊಲಿಸ್ಬೇಕು. ಯಾವುದಾದ್ರೂ ಒಂದು ಒಳ್ಳೆ ಇಷ್ಟ ಆದವರ ಮದುವೆಗೆ ಇದನ್ನ ವೇರ್ ಮಾಡ್ತೇನೆ ನಾನು. ಸೊ ತುಂಬ ಸಾಫ್ಟ್ ಇದೆ, ಒಂಥರ ಕಾಟನ್ ಥರ ನೋಡಿ ಎಷ್ಟು ಸಾಫ್ಟ್ ಇದೆ ಇದು. ಸೊ ಹಾಗಾಗಿ ಫುಲ್ ಈ ಥರ ಫುಲ್ ಬಾಡಿ ಈ ಥರ ಎಂತ ಪ್ರಿಂಟ್ ಇದೆ, ಫುಲ್ ಬಾಡಿ ಈ ಥರ ಪ್ರಿಂಟ್ ಇದೆ. ಸೊ ಒಂಥರ ಕಾಟನ್ ಮಿಕ್ಸ್, ಒಂಥರ ನೈಲನ್ ಅಂತ ಹೇಳ್ಬೋದು, ಸಿಲ್ಕ್ ಅಂತ. ಸೊ ಯಾ, ಇದು ವೇರ್ ಮಾಡಿದಾಗ ನಾನು ಹೇಳ್ತೇನೆ ನಿಮಗೆ. ಆ್ಯಂಡ್ ಬ್ಲೌಸ್ ಕೂಡ ಅಷ್ಟೇ ತುಂಬ ಚೆಂದ ಮಾಡಿ ಹೊಲಿಸ್ಬೇಕು ಅಂತ ಇದ್ದೇನೆ ನಾನು, ನೋಡುವ. ಇದು ಇಲ್ಲೇ ಬಿಟ್ಟು ಹೋಗ್ತೇನೆ, ಯಾಕಂದರೆ ನಾನು ಇಲ್ಲಿರೋ ಟೈಲರ್ ಹತ್ರನೇ ಹೊಲಿಸೋದು, ಇದುವರೆಗೂ ಕಲ್ಲಡ್ಕದಲ್ಲಿ ಹೊಲಿಸಿಲ್ಲ. ಸೊ ಅಲ್ಲಿನೂ ಒಂದ್ಸರಿ ಹೊಲಿಸ್ಬೇಕು ನನಗೆ, ನೋಡಬೇಕು ಹೇಗಾಗಿ. ಇದರಲ್ಲಿ ಲೆಹೆಂಗ ನೋಡಿ, ನನ್ನ ಅಕ್ಕನ ಮದುವೆದು ಲೆಹೆಂಗ ಎಲ್ಲ ಹಾಗಾಗಿದೆ. ಸೊ ನಮ್ಮದೊಂದು ಅಡಿಕೆ ಗಿಡದಲ್ಲಿ ಅಡಿಕೆ ಆಗಿದೆ, ತೋರಿಸ್ತೇನೆ ನೋಡಿ. ಕಾಣಿಸ್ತಿದ್ಯಾ? ಕಾಣಿಸ್ತಿಲ್ಲ. ಈಗ ಕಾಣಿಸ್ತಿದ್ಯಾ? ಇದರಲ್ಲಿ ಸ್ವಲ್ಪ ಆಗಿದೆ ಅಷ್ಟೇ. ಆ್ಯಂಡ್ ಅದರಲ್ಲಾಗಿದೆ, ಬಟ್ ಅದರಲ್ಲಿ ಅಷ್ಟು ಒಳ್ಳೆಯದಿಲ್ಲ ಅಡಿಕೆ. ಇದರಲ್ಲಾದರೆ ಸ್ವಲ್ಪ ಆದರೂ ಚೆನ್ನಾಗಿದೆ. ಇಲ್ಲಿ ಅಂಗ್ಳದಲ್ಲಿ ಸ್ವಲ್ಪ ಅಡಿಕೆ ಹಾಕಿದ್ದಾರೆ, ಅದು ನಮ್ಮದಲ್ಲ, ಅತ್ತೆ ಮನೆದು. ಅವ್ರು ಯಾರು ಕೆಲಸದಲ್ಲಿ ಲೈಕ್ ಮನೇಲಿ ಯಾರೂ ಇರಲ್ಲ. ಸೊ ಹಾಗಾಗಿ ಇಲ್ಲಿ ಅಜ್ಜಿರ್ತಾರಲ್ಲ ಮನೆಯಲ್ಲಿ, ಹಾಗೆ ಇಲ್ಲಿ ಸ್ವಲ್ಪ ಬಿಸಿಲೆಲ್ಲ ಬರುತ್ತಲ್ಲ ಅಂಗ್ಳದಲ್ಲಿ, ಸೊ ಹಾಗಾಗಿ ಇಲ್ಲಿ ಹಾಕಿ ಹೋಗಿದ್ದಾರೆ ಅವರು. ಇದು ನಮ್ಮದಲ್ಲ. ಅಜ್ಜಿ ಅಲ್ಲಿ ಹೋಗಿದ್ರು ನೋಡಿ, ಅಕ್ಕನ ಮನೆ ಆ ಕಡೆ ಹೋಗಿದ್ರು, ಇವಾಗ ಬರ್ತಾ ಇದ್ದಾರೆ. ಏ ಟೈಮ್ ಇವಾಗ ಕರೆಕ್ಟಾಗಿ 5 ಗಂಟೆ ಆಯ್ತು. ಇವಾಗ ಎದ್ದೆ, ಎದ್ದು ಚಾ ಇಟ್ಟೆ ನಾನು, ಮತ್ತು ಮ್ಯಾಗಿ ಮಾಡಿದೆ. ಸೊ ಅಮ್ಮ ಇನ್ನೂ ಬಂದಿಲ್ಲ. ಆ್ಯಂಡ್ ಆಫ್ಟರ್ನೂನ್ ಊಟ ಮಾಡಿ ಮಲ್ಕೊಂಡವಳು ಎದ್ದಿದ್ದು ಇವಾಗ ನಾನು. ಸೊ ಅಜ್ಜಿ ಅಲ್ಲಿ ಅಡಿಕೆ ತೆಗಿತಾ ಇದ್ದಾರೆ, ಬೆಳಿಗ್ಗೆ ಒಣಗಾಕಿದ್ದು ಕಾಣ್ತಿದೆ. ಬೆಳಿಗ್ಗೆ ಒಣಗಾಕಿದ್ರಲ್ಲ, ಆ ಅಡಿಕೆ ತೆಗಿತಾ ಇದ್ದಾರೆ ಈಗ. ಅಜ್ಜಿ ಹೊಸ ಸ್ಯಾರಿ ವೇರ್ ಮಾಡಿದ್ದಾರೆ, ದೀಪಾವಳಿಗೆ ಮಾವ ಕೊಟ್ಟದ್ದು. ಸೊ ಮ್ಯಾಗಿ ಸ್ವಲ್ಪ ನಾನು ಎಂತ ಇದು ಜಾಸ್ತಿ ನೀರಿಟ್ಕೊಂಡೆ, ನಂಗೆ ಅದು ಕುಡಿಲಿಕ್ಕೆ ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಾಗಿ. ಟೀ.
ಬಿಸಿ ಇದೆ, ಸ್ವಲ್ಪ ಆರಲಿ ಅಂತೇಳಿ ಹಾಗೆ ಬಿಟ್ಟಿದ್ದೇನೆ. ಬಿಸಿ ಇದೆ, ಬಿಸಿ ಬಿಸಿ. ಸೊ ಇದೊಂದು ಸಿಂಪಲ್ ವ್ಲಾಗ್ ಅಷ್ಟೇ. ಆ್ಯಂಡ್ ಏನಾದರೂ ಸ್ಪೆಷಲ್ ಇದ್ದಾಗ ನಾನು ಮತ್ತೆ ವ್ಲಾಗ್ ಮಾಡ್ತೇನೆ. ಆ್ಯಂಡ್ ನೋಡಬೇಕು, ಬಿಗ್ ಬ್ರದರ್ ಹೋದ ನಂತರ ಕಲ್ಲಡ್ಕಕ್ಕೆ ಹೋಗೋದು ರಿಟರ್ನ್. ಸೊ ಯಾವಾಗ ಹೋಗ್ತಾನೆ ಗೊತ್ತಿಲ್ಲ ಅವನು. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye bye.